ಹೊಸ ಸೀರೆ ಬೇಕಾಗಿದೆ ಎನ್ನುವ ಗೀತೆ. ರಚನೆ ಜಯಲಕ್ಷ್ಮಿ ಹರಡಗೋಡು, ಗಾಯನ ಸುಜಾತ ಜಿ ಭಟ್. ಹಸಿರು ರೇಷಿಮೆ ಸೀರೆ ಬಸಿರಲ್ಲಿ ಕೊಟ್ಟಿದ್ದು ಕೆಂಪಂಚು ಮಸುಕಾಗಿ ಈಗ ಹಳತು, ಕೆಂಪಂಚು ಮಸುಕಾಗಿ ಈಗ ಹಳತು. ಮದುವೆಯಲ್ಲಿ ಹುಟ್ಟಿದ್ದ ನವಿಲು ಬಣ್ಣದ ಸೀರೆ ಬಲು ಭಾರ ಹೇಗುಡಲಿ ಬೇಕು ಹೊಸತು, ಬಲು ಭಾರ ಹೇಗುಡಲಿ ಬೇಕು ಹೊಸತು. ಮದುವೆಯಲ್ಲಿ ಬಂದದ್ದು ಕೇವಲೆರಡೇ ಎರಡು, ಮದುವೆಯಲ್ಲಿ ಬಂದದ್ದು ಕೇವಲೆರಡೇ ಎರಡು, ಅದಕ್ಕೆ ಒಪ್ಪುವ ರವಿಕೆ ಬಿಗಿಯಾಗಿದೆ, ಅದಕ್ಕೆ ಒಪ್ಪುವ ರವಿಕೆ ಬಿಗಿಯಾಗಿದೆ. ನನ್ನತ್ತೆ ಕೊಟ್ಟಿದ್ದ ಬನರಾಸು ಬಲು ಚಂದ, ಮೊನ್ನೆ ಮುಂಜೆಗೆ ಅದನ್ನು ಉಟ್ಟಾಗಿದೆ, ಮೊನ್ನೆ ಮುಂಜೆಗೆ ಅದನ್ನು ಉಟ್ಟಾಗಿದೆ. ಭಾವನಕ್ಕನ ಮಗಳು ನೋಡಿರುವಳ ಸೀರೆ, ಭಾವನಕ್ಕನ ಮಗಳು ನೋಡಿರುವಳ ಸೀರೆ, ನಾಳೆ ಬರುವಳು ಅವಳು ಈ ಮದುವೆಗೆ, ನಾಳೆ ಬರುವಳು ಅವಳು ಈ ಮದುವೆಗೆ. ತವರಲ್ಲಿ ಕೊಟ್ಟಿದ್ದ ದ್ರಾಕ್ಷಿ ಬಣ್ಣದ ಸೀರೆ, ತವರಲ್ಲಿ ಕೊಟ್ಟಿದ್ದ ದ್ರಾಕ್ಷಿ ಬಣ್ಣದ ಸೀರೆ, ಈಗ ಹೊಂದದು ನನಗೆ ಈ ವಯಸ್ಸಿಗೆ, ಈಗ ಹೊಂದದು ನನಗೆ ಈ ವಯಸ್ಸಿಗೆ. ಮೇಲ್ಮನೆಯ ಮೀನಾಕ್ಷಿ ಕೆಳಮನೆಯ ಸಾವಿತ್ರಿ ಬಂದೇ ಬರುವರು ನಾಳೆ ಆ ಛತ್ರಕ್ಕೆ. ಮೇಲ್ಮನೆಯ ಮೀನಾಕ್ಷಿ ಕೆಳಮನೆಯ ಸಾವಿತ್ರಿ ಬಂದೇ ಬರುವರು ನಾಳೆ ಆ ಛತ್ರಕ್ಕೆ. ಹಳೆಯದನು ಹೇಗುಡಲಿ ಹೊಸತಿಲ್ಲ ನನ್ನಲ್ಲಿ, ಹಳೆಯದನು ಹೇಗುಡಲಿ ಹೊಸತಿಲ್ಲ ನನ್ನಲ್ಲಿ, ಅವರ ಮಾತಿಗೆ ನಾನು ಸಿಲುಕಬೇಕೇ, ಅವರ ಮಾತಿಗೆ ನಾನು ಸಿಲುಕಬೇಕೇ. ಮಗನ ಮುಂಜೆಯ ಸೀರೆ ನನ್ನ ಬಳಿಗಿಲ್ಲ, ಮಗನ ಮುಂಜೆಯ ಸೀರೆ ನನ್ನ ಬಳಿಗಿಲ್ಲ, ತವರು ಮನೆಯಲ್ಲಿ ಅದನ್ನು ಬಿಟ್ಟಿರುವೆನು. ಬಾಗಿನದಿ ಬಂದಿದ್ದು ಚಂದವಿದೆ ಎಂದು ನಿಮ್ಮಕ್ಕನಿಗೆ ಅಂದು ಕೊಟ್ಟಿರುವೆನು, ನಿಮ್ಮಕ್ಕನಿಗೆ ಅಂದು ಕೊಟ್ಟಿರುವೆನು. ಮೆಂತೆ ಬಣ್ಣವು ನಿನಗೆ ಒಪ್ಪುವುದೇ ಇಲ್ಲೆಂದು, ಮೆಂತೆ ಬಣ್ಣವು ನಿನಗೆ ಒಪ್ಪುವುದೇ ಇಲ್ಲೆಂದು ಹೇಳುವರು ನಿಮ್ಮಮ್ಮ ಮಾತ್ಮಾತಿಗೆ, ಹೇಳುವರು ನಿಮ್ಮಮ್ಮ ಮಾತ್ಮಾತಿಗೆ. ಅದನ್ನು ಉಟ್ಟರೆ ನಾನು ನೋಡಿ ನಗುವರು ನನ್ನ, ಅದನ್ನು ಉಟ್ಟರೆ ನಾನು ನೋಡಿ ನಗುವರು ನನ್ನ, ಕುಂದು ಬರದೆ ಹೇಳಿ ನಿಮ್ಮ ಘನತೆಗೆ, ಕುಂದು ಬರದೆ ಹೇಳಿ ನಿಮ್ಮ ಘನತೆಗೆ. ನೀನು ಬರುವುದು ಬೇಡ, ಒಬ್ಬನೇ ಹೋಗುವೆನು, ಹೊಸ ಸೀರೆಗಳ ನೈದು ತೋರಿಸುವೆನು ಎಂದು ಹೇಳಲು ಗಂಡ, ಎಂದು ಹೇಳಲು ಗಂಡ ಬಹಳ ಬೇಸರದಿಂದ ಮಾತಿಲ್ಲ ಮೌನದಲ್ಲಿ ನಾನುಳಿದೆನು, ಮಾತಿಲ್ಲ ಮೌನದಲ್ಲಿ ನಾನುಳಿದೆನು, ಮಾತಿಲ್ಲ ಮೌನದಲ್ಲಿ ನಾನುಳಿದೆನು.